ಆ ಥರ ನೀರು ಹಾಕಿಸ್ಕೊಳ್ಳೋದ್ರಿಂದ ಸ್ವಲ್ಪ ಏನೋ ಒಂಥರ ಎನರ್ಜಿ ಶಕ್ತಿ ತರ.
ಹಾ, ಇಲ್ಲ ಎರಡು ಟೈಮಲ್ಲಿ ಆಗ್ತದೆ, ಇನ್ನು ಇದು ಯಾವಾಗಿಲ್ಲ.
ಅಮಾವಾಸ್ಯೆ ಹುಣ್ಣಿಮೆ ಎರಡು ಟೈಮಲ್ಲೂ ಹಾಕ್ತಾರೆ, ಎರಡು ಟೈಮಲ್ಲೂ ಹಾಕ್ತಾರೆ, ಏ ಬೇರೆ ಟೈಮಲ್ಲಿ ಇಲ್ಲ.
ಇಲ್ಲಿ ಹನ್ನೆರಡು ಕಂಬದ ಚಪ್ರ ಹಾಕಿ ಫಸ್ಟ್ ಮದುವೆ ಮಾಡಿದವ್ರೆ ನಾವು.
ಹ್ಮ್ ಹ್ಮ್ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಜಡೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊ ಹೋಗ್ತಾ ಇದ್ದೀನಿ. ಅದು ಕಬ್ಬಾಳಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಚನ್ನಪಟ್ಟಣದಿಂದ ಬರಬೇಕಂದ್ರೆ ಫಸ್ಟ್ ಹನುಮಂತ ನಗರನೇ ಸಿಗುತ್ತೆ. ನೀವು ಮಳವಳ್ಳಿ ಟು ಕನಕಪುರ ಬಂದ್ರೆ ಸಾತೂರ್ ಅಂತ ಸಿಗುತ್ತೆ. ಸಾತೂರಿನಿಂದ ಕಬ್ಬಾಳು, ಕಬ್ಬಾಳಿಂದ ಹನುಮಂತ ನಗರಕ್ಕೆ ಬರ್ಬೋದು. ಈ ಕಡೆ ಚನ್ನಪಟ್ಟಣ, ರಾಮನಗರ, ಈ ಕಡೆ ಮಂಡ್ಯ ಹೋಗೋರಂತವ್ರು ಚನ್ನಪಟ್ಟಣ ಬಂದು ಚನ್ನಪಟ್ಟಣದಿಂದ ಕಬ್ಬಾಳು ಮಾರ್ಗವಾಗಿ ಬಂದ್ರೆ ಈ ಹನುಮಂತ ನಗರ ಫಸ್ಟ್ ಸಿಗುತ್ತೆ, ಆನಂತರ ಕಬ್ಬಾಳು ಸಿಗುತ್ತೆ. ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಗೂಗಲ್ ಮ್ಯಾಪ್ ಮತ್ತೆ ಫೋನ್ ನಂಬರ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಅರ್ಚಕರ ಫೋನ್ ನಂಬರ್ ಕೂಡ ಬರ್ತಾ ಇದೆ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ಆ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ದೇವರ ಅಭಿಷೇಕದ ನೀರನ್ನ ಯಾರಿಗೆ ಕಷ್ಟ ಇದೆಯೋ, ನನಗಿಂತ ಕಷ್ಟ ಇದೆ ಅಂತ ಹೇಳ್ತಾರ, ಅವ್ರಿಗೆ ಸ್ನಾನ ಕೂಡ ಮಾಡಿಸ್ತಾರಂತೆ. ಅದು ಯಾವ ರೀತಿ, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ಲೇಬೇಕು ಅಂತ ಮತ್ತೊಂದ್ ಸಾರಿ ಇಲ್ಲಿ ಬಂದಿದ್ದೀನಿ. ಹೋದ ಎಪಿಸೋಡಲ್ಲೂ ಕೂಡ ನಿಮ್ಗೆ ಮಾಡಿದ್ದೆ, ಆದ್ರೆ ನೀರ್ ಹಾಕಿರುವಂತಹ ವಿಡಿಯೋನ ಮಾಡಿರ್ಲಿಲ್ಲ. ಆದ್ರೆ ಇಲ್ಲಿ ದೇವರ ಅಭಿಷೇಕದ ನೀರನ್ನ ಇಲ್ಲಿ ನನಗೆ ಕಷ್ಟ ಅಂತ ಬಂದವ್ರಿಗೆ ಆ ಸ್ನಾನಕ್ಕೆ ಕೊಡ್ತಾರಂತೆ. ಯಾವ ರೀತಿ ಏನೇನ್ ಕಷ್ಟಕ್ಕೆಲ್ಲ ಈ ಸ್ನಾನ ಮಾಡಿಸ್ತಾರೆ ಅನ್ನೋದನ್ನು ಕೂಡ ನಾವು ಕೇಳಿ ತಿಳ್ಕೊಳ್ಳೋಣ. ಹಾಗೆ ಯಾವ್ಯಾವ ವಾರ ಬಂದು ನಾವು ಇಲ್ಲಿ ನೀರು ಹಾಕ್ಸ್ಕೋಬೇಕು ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ತೊಂದರೆಯಲ್ಲಿರುವಂತಹ ಫ್ರೆಂಡ್ಸ್ಗಾಗ್ಲಿ ಸಂಬಂಧಿಕರಿಗಾಗ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ಹಾ, ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಪ್ರಶಾಂತ್ ಅಂತ, ಕನಕಪುರ.
ನೀವ್ಯಾವ್ರವರು? ಹಾ, ಇಲ್ಲಿ ತಲೆ ಮೇಲೆ ಹೆಂಗಸ್ರೇ ಆಗ್ಲಿ ಗಂಡಸ್ರೇ ಆಗ್ಲಿ ಅರ್ಶಿನ ನೀರು ಹಾಕ್ಸ್ತಾರಲ್ಲ, ಅದ್ರ ಉದ್ದೇಶ ಏನು ಸರ್?
ಹ್ಮ್ ಹ್ಮ್ ಸರ್, ಅದ್ರ ಉದ್ದೇಶ ಏನಂತಂದ್ರೆ, ಒಂದ್ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಆ, ಆಮೇಲೆ ಸ್ವಲ್ಪ ಏನೋ ಒಂಥರ ಮನ್ಸಲ್ಲಿ ಭಯ, ಒಂಥರ ಎಲ್ಲರೂ ಹೋದ್ರೆ ಒಂಥರ ಏನಾದ್ರು ಒಂದ್ ಸ್ವಲ್ಪ ಸಡನ್ ಆಗಿ ಹೆದರ್ಕೊಳ್ಳೋದು, ಆ ರೀತಿ ಎಲ್ಲ ನನ್ಗಿತ್ತು.
ಹ್ಮ್
ಈ ದೇವಸ್ಥಾನಕ್ಕೆ ಬರ್ಲಾಗಿ ನನಗೆ ಆ ಥರ ಭಯ ಕಮ್ಮಿ ಆಯ್ತು.
ಹ್ಮ್
ಆಮೇಲೆ ಒಂದ್ ಸ್ವಲ್ಪ ಆರೋಗ್ಯನೂ ಒಂದ್ ಸ್ವಲ್ಪ ಸುಧಾರಿಸ್ಕೊಂಡಿದೆ.
ಹ್ಮ್
ಆ, ಇಲ್ಲಿ ಅದೇ ಆ ಥರ ನೀರ್ ಹಾಕಿಸ್ಕೊಳ್ಳೋದ್ರಿಂದ ಸ್ವಲ್ಪ ಏನೋ ಒಂಥರ ಎನರ್ಜಿ ಶಕ್ತಿ ತರ.
ಹಾ ಅಂದ್ರೆ ಇದು ಯಾವ ಯಾವಾಗ ಹಾಕ್ತಾರೆ?
ಅಂದ್ರೆ ಹಾ
ಅಂದ್ರೆ ಅದು ಅಷ್ಟು ನೀರು ಯಾವಾಗ ಹಾಕ್ತಾರೆ? ಅಮಾವಾಸ್ಯೆ ಹುಣ್ಣಿಮೆಲ್ಲ ಮಾತ್ರನಾ? ಇಲ್ಲ ಎರಡು ಟೈಮಲ್ಲಿ ಹಾಕ್ತಾರೆ, ಇನ್ನು ಇದು ಯಾವಾಗಿಲ್ಲ.
ಅಮಾವಾಸ್ಯೆ ಹುಣ್ಣಿಮೆ ಎರಡು ಟೈಮಲ್ಲೂ ಹಾಕ್ತಾರೆ. ಎರಡು ಟೈಮಲ್ಲೂ ಹಾಕ್ತಾರೆ, ಏ ಬೇರೆ ಟೈಮಲ್ಲಿ ಇಲ್ಲ.
ಹಾ ಅಂದ್ರೆ ನೀವು ನೀವು ಹಾಕ್ಸ್ಕೊಂಡಿದ್ರಲ್ಲ, ಎಷ್ಟು ವರ್ಷದಲ್ಲಿ ನೀವು ಹಾಕ್ಸ್ಕೊಂಡಿದ್ದು?
ಹ್ಮ್ ಹ್ಮ್
ಏನ್ ಒಳ್ಳೇದಾಯ್ತು ನಿಮ್ಗೆ ಹಾಕ್ಸ್ಕೊಂಡ್ಮೇಲೆ?
ನಾನು ಇದು ಹಾಕ್ಸ್ಕೊಂಡು ಒಂದು ಆರು ತಿಂಗಳಿಂದ ಹಾಕ್ಸ್ಕೊತಾ ಇದ್ದೀನಿ.
ಹ್ಮ್
ನಮ್ಗೊಂದ್ ಸ್ವಲ್ಪ ಅದೇ ಒಂದ್ ಸ್ವಲ್ಪ ಬ್ಲಾಕ್ ಮ್ಯಾಜಿಕ್ ತರ ಒಂದ್ ಸ್ವಲ್ಪ ಫೀಲ್ ಇತ್ತು.
ಹಾ ಹಾ
ಆ, ಏನೋ ಅದ್ ನಮ್ಗೊತ್ತು, ನಮ್ಗಂತೂ ಅದ್ರ ಮೇಲೆ ನಂಬಿಕೆ ಇಲ್ಲ, ಅದ್ರ ತರ ಫೀಲ್ ಇತ್ತು.
ಹ್ಮ್ ಹ್ಮ್
ಇಲ್ಲಿಗೆ ಬಂದ್ಮೇಲೆ ಆ ಫೀಲ್ ಎಲ್ಲ ನಮ್ಗೆ ಏನೂ ಇದಿಲ್ಲ.
ಎಲ್ಲ ಏನ್ ಎಲ್ಲ ಎಲ್ಲ ಇದಾಗಿದೆ.
ಹಾ ಏನಿಲ್ಲ. ಹೌದೌದು.
ಅಂದ್ರೆ ಈಗ ನೀವು ಇಲ್ಲಿಗೆ ಆರು ತಿಂಗಳಿಂದ ಬರ್ತಾ ಇದ್ದೀರಿ?
ಇಲ್ಲ, ನಾನು ಇಲ್ಲಿಗೆ ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಎರಡು ವರ್ಷದಿಂದ ಬರ್ತಾ ಇದ್ದೀರಿ.
ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ನೀರ್ ಹಾಕ್ಸ್ಕೊಳ್ಳೋದು ಈಗ ನನ್ಗೆ ಗೊತ್ತಿರ್ಲಿಲ್ಲ, ನೀರ್ ಹಾಕ್ತಾರೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಹಾ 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 ಹಾ
ಸಲ ಹಿಂಗೆ ಯಾವಾಗ ಒಂದ್ಸಲ ಅಮಾಸೆ ಹುಣ್ಣಿಮೆಲಿ ದೇವಸ್ಥಾನಕ್ಕೆ ಬಂದಿದ್ದಾಗ ಆ ಅವಾಗ ಗೊತ್ತಾಯ್ತು ನೀರ್ ಹಾಕ್ತಾರೆ ಅಂತ. ಏನಕ್ಕೆ ಅಂತ ಕೇಳಿದೆ. ಈ ತರ ಏನೋ ಒಂದ್ ಏನೋ ಸಮಸ್ಯೆ ಇದ್ರು ಇದ್ ಮಾಡಿ ಒಂದ್ಸಲ ಹಾಕೊಂಡ್ ಟ್ರೈ ಮಾಡಿ ಅಂತ ನಮ್ಮ ಪೂಜಾರಪ್ಪರು ಹೇಳಿದ್ರು.
ಹಾ ಹ್ಮ್
ಆ ಟ್ರೈ ಮಾಡ್ದೆ, ಅವಾಗಿಂದ ನನಗೆ ಪರವಾಗಿಲ್ಲ.
ಹ್ಮ್ ಈಗ ಹಾಕ್ಸೋದ್ಮೇಲೆ ಎಲ್ಲ ಪರವಾಗಿಲ್ಲ.
ಹೌದೌದು.
ಸರಿ, ಧನ್ಯವಾದಗಳು ಸರ್.
ನಮಸ್ಕಾರ ಸರ್. Jay Shri Ram.
ನಿಮಗೆ ಒರಿಜಿನಲ್ ಕರಂಗಲಿ ಮಾಲ ಬೇಕು ಅಂತಂತಂದ್ರೆ ಇದೇ ಜಡೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಿಗುತ್ತೆ. ವ್ಯಾಸರಾಜ ಪ್ರತಿಷ್ಠಾಪಿತ ಆಂಜನೇಯ ಸ್ವಾಮಿ, ಜಡೆ ಆಂಜನೇಯ ಅಂತ ಕರೀತಾರೆ. ಕಬ್ಬಾಳಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಹನುಮಂತ ನಗರದಲ್ಲಿರುವಂತಹ ಈ ದೇವಸ್ಥಾನದಲ್ಲಿ ಒರಿಜಿನಲ್ ಕರಂಗಲಿ ಮಾಲ ಕೂಡ ಸಿಗುತ್ತೆ. ಕೆಲವು ನೀವು ಮೋಸದ ಜಾಲದಲ್ಲಿ ಸಿಲುಕಿ ಕೆಲವರು ಕರಂಗಲಿ ಮಾಲ ಅಂತ ಡೂಪ್ಲಿಕೇಟ್ ನ ಕೊಡ್ತಾ ಇದ್ದಾರೆ. ಈಗ ಇಲ್ಲಿ ಕರಂಗಲಿ ಮಾಲಗಳನ್ನ ನಿಮಗೆ ಇದೇ ದೇವಸ್ಥಾನದಲ್ಲಿ ಕೂಡ ಕೊಡ್ತಾರೆ. ಇಪ್ಪತ್ತೊಂದು ದಿನ ಇದೇ ಜಡೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿ ನಿಮಗೆ ಕೂಡ ಕೊಡ್ತಾರೆ. Six M M, seven M M, eight M M, nine M M ಕೂಡ ಇಲ್ಲಿ ಕರಂಗಲಿ ಮಾಲಗಳು ಸಿಗುತ್ತೆ. ನೀವು ಈ ಕಡೆ ಬಂದಾಗ ಭೇಟಿ ಕೊಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ನೋಡೋಣ. ಈ ತಲೆ ಮೇಲೆ ಅಷ್ಟು ನೀರು ಹಾಸ್ಕೊಳ್ಳುವಂಥದ್ದು ಅಮಾವಾಸ್ಯೆ ಹುಣ್ಣಿಮೆಲಿ ಅದ ಹಾಕ್ಸ್ಕೊಂಡ್ರೆ ಏನ್ ಪ್ರಯೋಜನಗಳು, ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಿಮ್ಗೆ ಏನೇ ಸಮಸ್ಯೆ ಇರ್ಲಿ ಅಣ್ಣ, ಇಂಥದೇ ಸಮಸ್ಯೆ ಅಂತಲ್ಲ, ನಿಮ್ಗೆ ಏನೇ ಸಮಸ್ಯೆ ಇರ್ಲಿ, ಆಂಜನೇಯ ಸ್ವಾಮಿ ಮೇಲೆ ಅಭಿಷೇಕ ಆಗಿರೋ ನೀರನ್ನ ನಂಬಿ ಅವನ್ನ ನಂಬಬೇಕು.
ಹ್ಮ್ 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 ಹ್ಮ್
ಭಕ್ತಿಪೂರ್ವಕವಾಗಿ ಶ್ರದ್ಧೆ ಭಕ್ತಿಯಿಂದ ಯಾರು ಬಂದು ಅವ್ನ ನಂಬಿ ಸೇವೆ ಮಾಡ್ತಾರೋ, ಆ ಸೇವೆ ಅದ್ ನೀರನ್ನ ಹಾಕ್ಸ್ಕೊಳ್ತಾರೋ, ಹಾಕ್ಸ್ಕೊಂಡು ರಾಮ್ ಜಪ ಮಾಡಿ ಪ್ರದಕ್ಷಿಣೆ ಮಾಡಿ ಅವನಿಗೆ ಶರಣಾಗ್ತಾರೋ, ಅವನ ಶರಣ ಅವನ ರಕ್ಷಣೆಯಲ್ಲಿ ಇದ್ದವ್ರಿಗೆ ಯಾವ ತರ ಸಮಸ್ಯೆಗಳು ಇರಲ್ವಂತೆ.
ಹ್ಮ್ ಹ್ಮ್ ಹ್ಮ್
ಆ ಸ್ವಾಮಿ ಅಭಿಷೇಕ ಆಗಿರೋ ದಿನ, ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಅಭಿಷೇಕ ಆಗಿರುವಂತ ನೀರನ್ನ ಅವ್ರ ಮೈ ಮೇಲೆ ಹಾಕ್ಸ್ಕೊಳ್ಳೋದ್ರಿಂದ ನೆಗೆಟಿವಿಟಿಗಳು ಪ್ರತಿ ಒಂದು ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ.
ಹಾ ಹ್ಮ್
ಒಂದೇ ಪ್ರಾಬ್ಲಮ್ ಅಂತ ಹೇಳಕ್ಕಲ್ಲ, ನಿಮ್ಗೆ ಸಾವಿರ ಜನಕ್ಕೆ ಸಾವಿರ ತರ ಪ್ರಾಬ್ಲಮ್ಸ್ಗಳು ಇರ್ತವೆ, ಒಬ್ರಿಗೂ ಅಂತ ಇರ್ತವೆ. ಇದೇ ಆಗುತ್ತೆ ಅದೇ ಆಗುತ್ತೆ ಅಂತ ನಂಬಿಕೆಯಿಂದ ಬಂದು ದೇವ್ರನ್ನ ಶರಣ ಆದ್ರೆ ಆ ನೀರನ್ನ ಅವ್ರ ಮೈ ಮೇಲೆ ಹಾಕ್ಸ್ಕೊಂಡು ಸೇವೆ ಮಾಡೋದ್ರಿಂದ ಏನೇ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಹ್ಮ್ ಈಗ ಅಷ್ಟು ನೀರು ಹಾಕ್ಸ್ಕೊಂಡು ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡ್ಬೇಕು ಅಂತ ನೀವು ಇದ್ ಮಾಡಿಸ್ತೀರಲ್ಲ, ಅದರಿಂದ ಆಗೋ ಪ್ರಯೋಜನ ಹೇಳಿ.
ಅಂದ್ರೆ ಪ್ರದಕ್ಷಿಣೆ ಏನಕ್ಕೆ ಮಾಡಿಸ್ತೀವಿ ಅಂದ್ರೆ, ನಾವು ರಾಮ ಜಪ ಮಾಡ್ಲಿ ಅಂತ ಪ್ರದಕ್ಷಿಣೆ ಮಾಡ್ತೀವಿ. ಅದು ಕಾಲ್ಮಂಡ್ಲ ಅಂದ್ರೆ ಮಂಡಲದಲ್ಲಿ ಕಾಲ್ಮಂಡ್ಲ ಅಂತ ಒಂದು ವೃತ್ತಾಕಾರವಾಗಿ ಒಂದು ಕಾಲ್ಮಂಡಲ ಪ್ರದಕ್ಷಿಣೆ ಮಾಡಿ ಆ ಮಂಡದಲ್ಲಿ ಪ್ರದಕ್ಷಿಣೆ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ರಾಮ ಜಪ ಜಪ ಮಾಡ್ತಿರ್ತಾರಲ್ಲ, ತುಂಬಾ ರಾಮ ಜಪ ಮಾಡ್ಲಿ ಅನ್ನೋದಕ್ಕೋಸ್ಕರ ತುಂಬಾ ಪ್ರದಕ್ಷಿಣೆ ಮಾಡ್ತೀವಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಕಾಲ್ ಮಂಡಲ ಇರುತ್ತೆ, ಆ ಕಾಲ್ ಮಂಡಲ ಪ್ರದಕ್ಷಿಣೆ ಮಾಡ್ಲಿ ಅಂತಾನೆ ಒಂದು ಮಂಡಲದಲ್ಲಿ ಕಾಲು ಮಂಡಲ ಪ್ರದಕ್ಷಿಣೆ ಮಾಡಿ ರಾಮ ಜಪ ಮಾಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಪ್ರದಕ್ಷಿಣೆಯಲ್ಲಿ ಸುಮಾರು ರಾಮ ಜಪ ಆಗಿರುತ್ತೆ, ನೂರೆಂಟು ಸತಿ ರಾಮ ಜಪ ಆಗಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ನೆಗೆಟಿವಿಟಿಗಳು ಕರ್ಮಗಳೆಲ್ಲ ಕಳ್ಕೊಳ್ಳೋಕೆ ನೂರೆಂಟು ಬಾರಿ ಪ್ರದಕ್ಷಿಣೆ ಮಾಡ್ತಾರೆ, ನೂರೆಂಟು ಸಾರಿ ಹನುಮನ್ ಜಪ ಮಾಡ್ತಾರೆ, ಇದೆಲ್ಲ ಇರುತ್ತಲ್ಲ. ಅದೇ ರೀತಿ ಅಷ್ಟು ಜಪ ಮಾಡಿ ಬಂದು ಹನುಮನ್ ಮುಂದೆ ನಾವು ಹನುಮನ್ಗೆ ಯಾರ ಹತ್ರ ಮಾತಾಡ್ದೇನೆ ಹನುಮನ್ ಮುಂದೆ ಬಂದು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸೋದ್ರಿಂದ ಯಾರು ರಾಮ್ ಜಪ ಮಾಡಿರ್ತಾರೋ ಅವ್ರನ್ನ ಫಸ್ಟ್ ಅವನು ನೋಡೋದು, ಹನುಮ ನೋಡ್ತಾನೆ.
ಹ್ಮ್ ಹ್ಮ್
ಅವ್ರ ಜೊತೆ ಅವ್ರಿಗೆ ಏನೇ ಪ್ರಾಬ್ಲಮ್ ಇದ್ರು ಕೂಡ ಹನುಮ ತಗೊಳ್ತಾನೆ ಆ ಪ್ರಾಬ್ಲಮ್ಸ್ ನ ನಿವಾರಣೆ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಹನುಮನ್ನ ಭಕ್ತರು, ರಾಮ ದೇವ್ರನ್ನ ರಾಮ್ ದೇವ್ರ ಭಕ್ತರು, ರಾಮ್ ದೇವ್ರ ಭಕ್ತರು ಯಾರೇ ಇರ್ಲಿ ಹನುಮ ಅವನಿಗೆ ರಕ್ಷಣೆ ಕೊಡ್ತಾನೆ.
ಹ್ಮ್ ಹ್ಮ್
ಅದೇ ರೀತಿ ಅದಕ್ಕೆ ರಾಮ ಜಪ ಮಾಡ್ಕೊಳ್ಳಿ, ರಾಮ ಜಪ ಮಾಡಿ, ರಾಮ ಧ್ಯಾನ ಮಾಡಿ, ರಾಮ ಹೆಸರು ಹೇಳ್ಕೊಂಡು ಬಂದು ಹನುಮನ್ ಸೇವೆ ಮಾಡ್ತೀವಿ ಅಂತ ಹೇಳೋದು.
ಹ್ಮ್ ಅಂದ್ರೆ ಇಲ್ಲಿ ಕೆಲವರು ಏನ್ ಮಾಡುತ್ತೆ ಅಂದ್ರೆ ಈಗ ನಡೀತಾ ಇರುವಂತ ಸಿಚುವೇಶನ್ಗಳಲ್ಲಿ ಜಾಸ್ತಿ ಸಾಲ ಮಾಡ್ಕೊಬಿಟ್ಟಿರ್ತಾರೆ. ಈಗ ಕೆಲವರು ಕೊಡ್ಬೇಕಾದವ್ರು ಕೊಟ್ಟಿರೋರು, ಈಗ ನಾವೆಲ್ಲೋ ಟೈಮ್ ಕೊಡೋಕ್ಕಾಗಿರಲ್ತು ಅಂಥವ್ರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅದನ್ನ ಹೇಳಿ.
ಮಂಗಳವಾರ ದಿನ ವೀಳ್ಯದೆಲೆ ಮತ್ತೆ ಜೇನುತುಪ್ಪ ತಂದು ಹನುಮನಿಗೆ ಪ್ರಾರ್ಥನೆ ಮಾಡಿ ಎಲ್ಲ ನಮ್ಗೆ ಇರೋ ಸಮಸ್ಯೆ ನಿವಾರಣೆ ಆಗ್ಲಿ ಅಂತೇಳಿ ಅಕ್ಕಿ ಹಿಟ್ಟಿನ ದೀಪ ಮಾಡಿ ದೀಪ ಅಂಟಿಸಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಸಾಲ ಸಮಸ್ಯೆಗಳು ಎಲ್ಲ ನಿವಾರಣೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಬಂದು ಅಷ್ಟೋತ್ತರ ಮಾಡಿರ್ತೀವಿ ಹನುಮನ್ಗೆ, ಅದನ್ನ ತಗೊಂಡೋಗಿ ಮನೇಲಿ ಪೂಜೆ ಮಾಡಿ ಲಕ್ಷ್ಮೀ ಪೂಜೆ ಮಾಡಿ ಅದನ್ನ ಮಾಡೋದ್ರಿಂದನೂ ಕೂಡ ತುಪ್ಪದ ದೀಪಗಳನ್ನ ಅಂಟಿಸೋದ್ರಿಂದ ಕೂಡ ಹನುಮನ್ ದೇವಸ್ಥಾನದಲ್ಲಿ ತುಪ್ಪದ ದೀಪ ತುಪ್ಪದ ಆರತಿ ಮಾಡೋದ್ರಿಂದ ಮತ್ತೆ ಹನುಮನ್ ದೇವಸ್ಥಾನಕ್ಕೆ ಯಾರು ಬಂದು ಹೋಗ್ತಾರೋ ಅವ್ರಿಗೆ ಸ್ವೀಟು ಏನಾದ್ರು ಪಂಚಾಮೃತ ಆಗ್ಬೋದು, ಅವ್ರ ಕೈಲಿ ಏನಾಗುತ್ತೋ ಅದನ್ನ ಕೊಟ್ಟು ಅದನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಹನುಮನ್ ದರ್ಶನ ಮಾಡಿ ಬರೋರು ಕೂಡ ಒಂದು ದೈವ ರೂಪದಲ್ಲಿ ಆಗಿರ್ತಾರೆ.
ಹ್ಮ್ ಹ್ಮ್
ಅವ್ರ ಮನ್ಸಲ್ಲಿ ಅನ್ಕೊಂಡು ಅವ್ರು ಸ್ವೀಟ್ ಕೊಡೋದ್ರಿಂದ ಇಲ್ಲಾಂದ್ರೆ ಏನಾದ್ರು ಹೆಸರು ಬೇಳೆ ಕೊಡೋದ್ರಿಂದ ಕೂಡ ಅದು ದೋಷ ನಿವಾರಣೆ ಆಗಿ ಅವ್ರ ಸಾಲಗಳು ಬೇಗ ನಿವಾರಣೆ ಆಗುತ್ತೆ.
ಹ್ಮ್ ಸರಿ, ಧನ್ಯವಾದಗಳು ಅಣ್ಣ. ನಮಸ್ಕಾರ,
ಹೇಳಿ ಗೌಡ್ರೆ.
ನಿಮ್ಮ ಹೆಸರು?
ಗಿರೀಶ ಅಂತ ಅಂದ್ಬಿಟ್ಟು.
ನೀವ್ಯಾವ ಊರವರು?
ನಾವೇ ಹನುಮಂತ ನಗರ.
ಹನುಮಂತ ನಗರದವರು.
ಹೌದು.
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಇಲ್ಲಿ ಬರ್ಬೇಕು ಅಂದ್ರೆ ಯಾವ ರೂಟಲ್ಲಿ ಬರ್ಬೇಕು ಅದನ್ನ ಹೇಳ್ಬಿಡಿ ಫಸ್ಟ್.
ಹಾ, ಬೆಂಗಳೂರು ಕಡೆಯಿಂದ ಬಂದ್ರೆ ಚನ್ನಪಟ್ಟಣ ಸಾತ್ನೂರು ಸರ್ಕಲ್ ಇಂದ ಬಂದ್ರೆ ಕಬ್ಬಾಳ್ ರೋಡು.
ಹ್ಮ್
ಈ ಕಡೆ ಕನಕಪುರದ ಮೇಲೆ ಬಂದ್ರೆ ಸಾತ್ನೂರು, ಸಾತ್ನೂರು ಬಿಟ್ರೆ ಕಬ್ಬಾಳು, ಕಬ್ಬಾಳು ಬಿಟ್ರೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಚನ್ನಪಟ್ಟಣ ರೋಡು.
ಇಲ್ಲಿ ಸಿಗುತ್ತೆ.
ಹಾ
ಅಂದ್ರೆ ಈಗ ಮೇನ್ ಮ್ಯಾಟ್ರ್ ಬಂದ್ಬಿಡೋಣ.
ಹಾ
ನಿಮ್ಗೆ ಇಲ್ಲಿ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ ನೀವು?
ನಾವಿನ್ನು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಊರಲ್ಲೇ ಇದ್ದೀವಿ.
ಹಾ
ಫಸ್ಟು ಚಿಕ್ಕ ದೇವಸ್ಥಾನ ಇತ್ತು.
ಹಾ
ನಮ್ ಡಿ ಕೆ ಶಿವಕುಮಾರ್ ಸಾಹೇಬ್ರು ದೇವಸ್ಥಾನ ಮಾಡ್ಸಿದ್ರು.
ಹಾ
ಆ ಅದ್ ಬಿಟ್ಟ ನಂತರ ಒಂದ್ ಹತ್ತು ಹನ್ನೆರಡು ವರ್ಷ ಹಂಗೆ ಇತ್ತು.
ಹ್ಮ್
ಆಮೇಲೆ ನಮ್ ಲಕ್ಷ್ಮಣ್ ರೆಡ್ಡಿ ಅಂತ ಅನ್ಬಿಟ್ಟು ಎಸ್ಟೇಟ್ ತಗೊಂಡ್ರಿ ಇಲ್ಲಿ ಒಂದ್ ಎಂಟು ಎಕರೆನ.
ಹಾ ಹಾ
ಅವ್ರು ಬಂದು ಹಿಂಗೆ ಅದ್ದೂರಿಯಾಗಿ ನಮ್ಗೆ ದೇವಸ್ಥಾನ ಮಾಡ್ಕೊಟ್ರು.
ಹಾ
ಹಾ
ದೇವಸ್ಥಾನ ಮಾಡ್ಕೊಟ್ರು ಅವರು.
ಹೌದು.
ಅಂದ್ರೆ ನಿಮ್ಗೆ ಏನ್ ಒಳ್ಳೇದು ಇಲ್ಲಿ ಇಲ್ಲಿ ಬಂದು ನೀವು ಇಪ್ಪತ್ತೈದು ವರ್ಷ ಅಂತಂದ್ರಲ್ಲ, ನೀವೇನ್ ಹರಕೆ ಮಾಡ್ಕೊಂಡಿದ್ರೆ ನಿಮ್ಗೆ ಏನಾರು ಒಳ್ಳೇದಾಗಿದೆಯಾ?
ನಾವು ಫಸ್ಟ್ ಒಂದು ಪ್ಯಾಸೆಂಜರ್ ಗಾಡಿ ತಗೊಂಡು, ನಮ್ಮ ಅಣ್ಣರಿದ್ರು, ಇವಾಗ ತೀರ್ಕೊಬಿಟ್ರು.
ಹ್ಮ್ ಹಾ
ಸುತ್ತ ಈ ಗೊಂಬೆ ಆಂಜನೇಯ ಸ್ವಾಮಿ, ರಾಮಂದು ಲಕ್ಷ್ಮಣಂದು ಗೊಂಬೆ ಮಾಡಿಸ್ತು.
ಹ್ಮ್
ನಮ್ದು ಒಂದ್ ಚಿಕ್ಕದು ಪ್ಯಾಸೆಂಜರ್ ಗಾಡಿ ಇದ್ದುದು. ಆಮೇಲೆ ಏಳು ಗಾಡಿ ತಗೊಂಡು
ಹಾ ಇಲ್ಲ ಇಲ್ಲಿ ಬಂದ್ಮೇಲೆ
ಇಲ್ಲಿ ಬಂದು ಈ ದೇವಸ್ಥಾನ ಇದೆಲ್ಲ ಮಾಡಾದ್ಮೇಲೆ ಏಳು ಗಾಡಿ ತಗೊಂಡು ನಮ್ಗೆ ಅಷ್ಟು ಒಳ್ಳೇದಾಗದೆ ಇಲ್ಲಿ.
ಹಾ ಹ್ಮ್ ಅಂದ್ರೆ ಈಗ ಬರುವಂತ ಭಕ್ತಾದಿಗಳಿಗೆ ಇಲ್ಲಿ ಏನ್ ಹರಕೆ ಮಾಡ್ಕೊಂಡ್ರೆ ಬೇಗ ಒಳ್ಳೇದಾಗತ್ತೆ?
ಹ್ಮ್ ಹರಕೆ ಏನ್ ಬೇಕಾದ್ರೂ ಮಾಡ್ಕೋಬೋದು. ಹಿಂಗ ಹರಕೆ ಮಾಡ್ಕೊಂಡವ್ರು ಗೇಟ್ ಮಾಡ್ಸಿದ್ರು, ಹಿಂಗೆ ಆ ಈ ಶ್ರೀರಾಮ್ ಅಂತ ಫೋಟೋ ಇದ್ ಮಾಡಿದ್ರು.
ಹಾ
ಅವ್ರಿಗೆ ಏನೇನ್ ಇಷ್ಟ ಬರ್ತದೆ ಅದನ್ನ ಹರಕೆ ಮಾಡ್ಕೊ ಹೋಯ್ತಾರೆ.
ಹಾ ಇದು ಎಷ್ಟು ಪವರ್ಫುಲ್ ದೇವಸ್ಥಾನ ಇದು, ಎಷ್ಟು ದೇವರು?
ಹ್ಮ್ ನಮ್ ಕರ್ನಾಟಕದಲ್ಲಿ ನಾನು ಸುಮಾರು ಊರು ತಿರುಗಿದ್ದೀನಿ.
ಹಾ ಹಾ
ಒತ್ ಮುಳುಗು ಕಡೆ ಮೊಖ ಇರೋ ದೇವಸ್ಥಾನ ನಾನೆಲ್ಲೂ ನೋಡಿಲ್ಲ.
ಹಾ
ಒತ್ ಉಳು ಉಡುಚೇರಿ ದೇವಸ್ಥಾನ ಸಾವಿರಾರು ನೋಡಿದೀನಿ.
ಹೌದು.
ಒತ್ ಮುಳುಗು ಕಡೆ ಮೊಖ ಇರೋ ದೇವಸ್ಥಾನ ಈ ನಮ್ಮ ಅಪ್ಪನ್ ಬಿಟ್ರೆ ಇನ್ನೆಲ್ಲೂ ನನ್ ನನ್ನ ಲೈಫಲ್ಲಿ ನಾನು ನೋಡ್ಲಿಲ್ಲ.
ಹಾ ಆದ್ರೆ ಈಗ ನೀವು ಈಗ ನೀವು ಏನಾದ್ರು ಒಂದು ಹರಕೆ ಏನೋ ಮಾಡ್ಕೊಂಡಿದ್ರ ಇಲ್ಲಿ, ಆ ಹರಕೆ ಏನು ಅಂತ ಹೇಳಿ, ಅದು ಎಷ್ಟು ದಿನದಲ್ಲಿ ನಿಮ್ಗೆ ಒಳ್ಳೇದಾಯ್ತು ಅನ್ನೋದು ಸ್ವಲ್ಪ ತಿಳಿಸ್ಕೊಡಿ.
ಹಾ ಹಾ ನಾವಂತೂ ಏನು ಹರಕೆ ಮಾಡ್ಕೊಳ್ಳಿಲ್ಲ. ಹಿಂಗ್ ಪೂಜೆ ಮಾಡ್ತೀವಿ ಅಂತ ಹರಕೆ ಮಾಡ್ಕೋತೀವಿ.
ಹಾ
ಹಿಂಗೇನಾರ ಆ ಹರಕೆ ಮಾಡ್ಕೊಂಡ್ರೆ ತಂದು ದೇವಸ್ಥಾನ ಕೊಟ್ಬಿಡ್ತೀವಿ.
ಹಾ
ಅವ್ರ ಪೂಜಾರಪ್ಪರು ಏನಾರು ಮಾಡ್ಕೋಬಹುದು.
ಹ್ಮ್ ಅಂದ್ರೆ ಈಗ ನೀವು ಇಲ್ಲಿ ಅಡುಗೆ ಏನು ಮಾಡಿಸ್ತಾ ಇದ್ರಲ್ಲ, ಯಾವ ವಿಶೇಷತೆಗೆ ನೀವು ಮಾಡ್ತಾ ಇರುವಂತದ್ದು?
ಹೌದು. ನಾವು ಆಯುಧ ಪೂಜೆ ಮಾಡಿರ್ಲಿಲ್ಲ ಗಾಡಿಗಳಿಗೆ.
ಹಾ ಹಾ ಹಾ
ವರ್ಷ ವರ್ಷ ನಮ್ಮ ಅಣ್ಣ ಇದ್ದತ್ತವಿಂದನೂ ಗಾಡಿಗಳೆಲ್ಲ ಇಲ್ಲಿ ನಿಲ್ಸ್ಕೊಂಡು ಏಳು ಗಾಡಿ ನಿಲ್ಸ್ಕೊಂಡು ಪೂಜೆ ಮಾಡಿಸ್ಕೋತಿದ್ದೋ.
ಹ್ಮ್ ಹ್ಮ್ ಹ್ಮ್
ಈ ವರ್ಷನೂ ಹಂಗೆ ಮಾಡಿಸುವ ಅಂದ್ಬಿಟ್ಟು ಮಾಡಿಸ್ಬಿಟ್ಟು ಮಧ್ಯಾಹ್ನ ಊಟದ ಟೈಮ್ಗೆ ಏನಾರ ಊಟ ಕೊಡುವ, ಜನಗಳಿಗೆ ಸ್ವಲ್ಪ ಪ್ರಸಾದ ಕೊಡುವ ಅಂತ ಅಂದ್ಬಿಟ್ಟು ಸ್ವಲ್ಪ ಅಡುಗೆ ಮಾಡ್ತಾ ಇದ್ದೀವಿ.
ಹ್ಮ್ ಅಂದ್ರೆ ಈ ಹೊರ ವರ್ಷಕ್ಕೂ ಆಯುಧ ಪೂಜೆನ ಇಲ್ಲೇ ಮಾಡ್ತಿದ್ರ ನೀವು?
ವರ್ಷ ವರ್ಷ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಪೂಜೆ ಮಾಡ್ತಿದೀವಿ. ನಾ ಇನ್ನೆಲ್ಲೂ ಬೇರೆ ಕಡೆ ಹೋಗಲ್ಲ.
ಹಾ ಅಂದ್ರೆ ಈ ದೇವಸ್ಥಾನದಲ್ಲಿ ಮದುವೆ ಕೂಡ ಆಗುತ್ತಾ ಎಲ್ಲ
ಹಾ ಮದ್ವೆ ಫಸ್ಟ್ ಮಾಡದ್ದೆ ನಮ್ಮ ಅಣ್ಣರ ಮದ್ವೆನೆ ಈ ದೇವಸ್ಥಾನದ ಹತ್ರನೇ ಇಲ್ಲಿ.
ಇಲ್ಲಿ? ಹಾ
ಆಮೇಲೆ ನನ್ನ ತಂಗಿದಿರ್ ಮದ್ವೆ ಮಾಡಿದ್ದು ಇಲ್ಲೇ.
ಹ್ಮ್ ಈಗ ಡಿ ಕೆ ಶಿವಕುಮಾರ್ ಅವರು ದೇವಸ್ಥಾನ ಕಟ್ಟಿಸ್ತೀರಿ ಅಂತಂದ್ರಲ್ಲ, ಆಗ ಹೇಗಿತ್ತು, ಹಿಂದೆ ಹೇಗಿತ್ತು ಇದು?
ಹ್ಮ್ ಹಾ ಹಿಂದೆ ಒಂದು ಸುಮಾರು ಗೋಪುರದಂಗೆ ಚಿಕ್ಕದಾಗಿತ್ತು. ನಮ್ಮ ಆ ಜಮೀನ್ ಹತ್ರ ಮಿಷಿನ್ ಮನೆ ಕಟ್ಕೋತೀವಲ್ಲ, ಆ ಚೋಳರು ಗುಡಿ ಹಂಗಿತ್ತು.
ಅದೇ ಚೋಳರು ಗುಡಿ. ಹಾ ಹಾ ಹಾ
ನಮ್ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಷ್ಟ್ ಕೆಲಸ ಮಾಡಿದ್ರು.
ಹ್ಮ್
ಅವ್ರು ಮಾಡಾಕ್ ಬಿಟ್ಮೇಲೆ ಲಕ್ಷ್ಮಣ್ ರೆಡ್ಡಿ ಇಷ್ಟೆಲ್ಲ ಬಂಡವಾಳ ಹಾಕ್ ಮಾಡಿದ್ರು ನೋಡಿ.
ಹಾ ಹಾ ಹಾ
ಒಂದ್ ಕೋಟಿಗ್ ಜಾಸ್ತಿ ಹಾಕವ್ರೆ ಬಂಡವಾಳನ ಇಲ್ಲಿಗೆ ನಮ್ ಲಕ್ಷ್ಮಣ್ ರೆಡ್ಡಿ.
ಲಕ್ಷ್ಮಣ್ ರೆಡ್ಡಿ ಅಂದ್ರೆ ಇಲ್ಲಿ ಫೋಟೋ ಹಾಕೋರಲ್ಲ?
ಹಾ ಅವ್ರೆ ಅವ್ರೆ ಅವರು ಅವ್ರ ಹೆಂಗಸರು ಅವರು.
ಹಾ
ಹಾ ಅವರು ಬೆಂಗಳೂರವರು.
ಹಾ ಅವ್ರು ಯಾವ ಊರವರು? ಹಾ ಅಂದ್ರೆ ಇಲ್ಲೆಲ್ಲ ಟೈಲ್ಸು ಇವೆಲ್ಲ ಹಾಕ್ಸಿದ್ದು ಅವರೇ?
ಹಾ ಎಲ್ಲ ಎಲ್ಲ ಪೂರ್ತಿ ಮಾಡಿದ್ದು ಅವರಿಗೆ. ಹಾ ಒಂದ್ ಕೋಟಿ ಮಾಡವ್ರೆ.
ಹಾ ಒಂದು ಒಂದು ಕೋಟಿ ವೆಚ್ಚ ಮಾಡಿ ಮಾಡಿರುವಂತದ್ದು. ಹ್ಮ್ ದೇವ್ರು ಅದಕ್ಕೆ ಅವ್ರನ್ನೆಲ್ಲರೂ ಚೆನ್ನಾಗಿ ಇಟ್ಟಿರ್ತಾರೆ.
ಹ್ಮ್ ಹಾ ಹಾ ಅವ್ರಿಗೇನಾಗಿತ್ತು ಅಂದ್ರೆ ಮಗ ಹೊರ್ಟೋಗಿದ್ರು ಎಲ್ಲೋ, ಹೊಂಟೋಗಿ ಹರಕೆ ಮಾಡ್ಕೊಂಡ್ಮೇಲೆ ಮಗ ಬಂದ.
ಈಗ ಮನುಷ್ಯರಿಗೆ ಬೇಕಾದ್ರೆ ಕೆಟ್ಟದ್ ಮಾಡ್ಬೋದು. ಹ್ಮ್ ಹಾ ಹಾ ಹ್ಮ್
ಈ ದೇವಸ್ಥಾನ ಎಲ್ಲ ಆದ್ಮೇಲೆ ಮಗ ಬಂದ.
ಹ್ಮ್
ಮಗನ್ಗೆ ಇವಾಗ ಒಂದ್ ಗಂಡು ಮಗ ಆಗದೆ ಇವಾಗ.
ಹ್ಮ್ ಗಂಡು ಮಗು ಆಗದ ಈಗ.
ಹಾ ಹಾ ಹರಕೆ ಮಾಡ್ಕೊಂಡಿದ್ರು, ನಮ್ಮ ಮಗ ಬಂದ್ರೆ ದೇವಸ್ಥಾನ ಆ ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತ.
ಹ್ಮ್
ಈಗ ಮಗಾರು ಬಂದ್ರು, ಮಗನಿಗೆ ಒಂದ್ ಗಂಡು ಮಗನೂ ಆಯ್ತು.
ಹ್ಮ್ ಈಗ ಅನುಕೂಲ ಅವರು.
ಆ ಅನುಕೂಲ ಆಗ ಹಿಂದೆ ನಮ್ಮ ಅಪ್ಪರ ಕಾಲದಲ್ಲಿ ಈ ದೇವಸ್ಥಾನ ಆ ಒಂಥರ ಮಿಷಿನ್ ಮನೆ ಹೆಂಗೆ ಸುರಿದು ಆ ದೇವಸ್ಥಾನ.
ಹ್ಮ್ ಹ್ಮ್
ಆ ಸುರಿತಾ ಇದ್ದಾಗ ಹಿರೀಕರನ್ನ ಇಲ್ಲಿ ಯಜಮಾನರು ಮಾಡ್ಕೊಂಡಿದ್ದೋ.
ಹ್ಮ್
ನಮ್ ದೊಡ್ಡಪ್ಪರು ಶ್ರೀನಿವಾಸಪ್ಪರು ಅಂತೆಲ್ಲ ಇದ್ರು, ಇವ್ರನ್ನ ಯಜಮಾನರು ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಈ ಶನಿವಾರ ದಿವಸ ಮೆಣಸ್ಕಳ್ಳಿಯಿಂದ ಪೂಜಾರಪ್ಪ ಬರುವ ಇಲ್ಲಿಗೆ ಒಂದ್ ಬುಟ್ಟಿನೇ ತಕೊಂಡು ಆ ತೈಲೂರು ಗುಡ್ಡೆಯವ್ರಿಗೆ ನಡ್ಕೊಂಡ್ ಬಂದು ಪೂಜೆ ಮಾಡ್ಕೊಂಡು ತಿರ್ಗಾ ಈ ಕಡೆಯಿಂದ ನಡ್ಕೊಂಡು ಮೆಣಸ್ಕಳ್ಳಿಗೆ ಹೊಂಟೈತಿದ್ದ.
ಹ್ಮ್
ವೆಹಿಕಲ್ ಮಾತ್ರ ಹತ್ತಿರ್ಲಿಲ್ಲ ಅವನು.
ಹ್ಮ್
ಅವಾಗ ಇವರು ಹಿಂಗೇನಾರ ಮಳೆ ಹೊಂಟೋದಾಗ ಕೇಳಿದ್ರೆ, ಮಳೆ ಇಲ್ವಲ್ಲಪ್ಪ ಮಳೆ ಹಾಕ್ಸಪ್ಪ ನಮ್ಗೆ ಅಂತ ನಮ್ಮ ರೈತರು ಕೇಳಿದ್ರೆ, ಪೂಜೆ ಮಾಡ್ತಾ ಇದ್ ಒದ್ದಿಕ ಬಂದು ಡಮ ಡಮ ಡಮ್ನೆ ಇವ್ರಿಗೆ ಹೊಡೆದ್ಬಿಡ್ರು.
ಹ್ಮ್ ಹ್ಮ್ ಹಾ
ನಾನು ಎಲ್ಲ ನೆನೀತಾ ಇದ್ದೀನಿ, ನೀವು ಮಳೆ ಕೇಳ್ತಾ ಇದ್ದೀರಿ, ನಿಮಗ್ ಮಾತ್ರ ಅನುಕೂಲ ಬೇಕು, ನನಗೇನು ಅನುಕೂಲ ಇಲ್ಲ ಅಂದ್ಬಿಟ್ಟು ಡಮ ಡಮ್ನೆ ಇವ್ರಿಗೆ ಹೊಡೆದ್ಬಿಡ್ರು.
ಹ್ಮ್ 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 ಹ್ಮ್
ಅವತ್ತು ಅದ್ದೂರಿ ಮಳೆ ಹಂಗ ಅವನ್ನ ಕೇಳದ್ ದಿವಸ ನಾವು ಕಣ್ಣಾರೆ ನೋಡಿರೋದು.
ಹ್ಮ್ ನೀವು ನೋಡಿದ್ರಿ ಅದನ್ನ? ಹಾ
ಹಾ ಇಷ್ಟೆಲ್ಲಾ ನಡೀತಿತ್ತು ಇಲ್ಲಿ.
ಇಲ್ಲಿ ಹ್ಮ್
ಇವಾಗ ಅದ್ದೂರಿಯಾಗೆ ಬೆಳಗ್ಗೆ ಹೇಳ್ತು ಅಂದ್ರೆ ಏನೋ ನಮ್ಮ ಅಪ್ಪನ ಸ್ವರ್ಣೆ ನಡೀತಾ ಇದೆ ಇವಾಗ.
ಹ್ಮ್
ಇವರೆಲ್ಲ ಬತ್ಲೆ
ಆ ಕಂಚಿನಲ್ಲಿ ಅದೇನೋ ಇದ್ರ ಮೆಣಸುಗಳ್ಳಿ.
ಮೆಣಸ್ಗಳ್ ಮೆಣಸ್ಗಳಿಂದ ಬರ್ತಾ ಇದ್ದು ಪೂಜಾರಪ್ಪ.
ಹಾ ಅವರು ಮೆಣಸುಗಳಿಂದ ಬರ್ತಾ ಇದ್ರು.
ಹಾ ಹಾ ಬೋಳಿ ಹತ್ರ ಇರೋದು.
ಅದು ಬೋಳೆ ಹತ್ರ ಇದೆಯಲ್ಲ. ಹಾ
ನಮ್ ದೇವಸ್ಥಾನ ಸುತ್ತ ತಿರ್ಗಾಡು ಕಾಯ್ತಿಲ್ಲ, ಬರೀ ನಗ್ಗಲ್ ಮುಳ್ಳು ಕಾಂಗ್ರೆಸ್ ಸತ್ತೆ ಬೆಳ್ಕೊಂಡು ಇಲ್ಲಿ ತಿರ್ಗಾಡು ಕಾಯ್ತಿಲ್ಲ, ಯಾರು ಬಂದ್ ಕೈ ಮುಗಿತಿರ್ಲಿಲ್ಲ.
ಇಲ್ಲಿ ಹ್ಮ್ ಹ್ಮ್
ನನ್ ನೋಡಿ ಇಲ್ಲಿ ಬಂದಿದ್ಲು ನೋಡಿ ನನ್ ತಂಗೆ, ಈ ಇವಳು ಮದುವೆ ಫಸ್ಟ್ ಮಾಡ್ದೋ ಇಲ್ಲಿ.
ಹಾ ಇಲ್ಲಿ
ಇಲ್ಲಿ ಹನ್ನೆರಡು ಕಂಬದ ಚಪ್ರ ಹಾಕಿ ಫಸ್ಟ್ ಮದುವೆ ಮಾಡಿದ್ರೆ ನಾವು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಅಣ್ಣಾರ್ ಮದುವೆ ಮಾಡ್ದೋ ಈ ದೇವಸ್ಥಾನದಲ್ಲಿ.
ಹಾ ಹ್ಮ್
ಆ ನಮ್ಮ ಅಣ್ಣಾರ್ ಮದುವೆ ಮಾಡಿದ್ರೆ ಎರಡು ಗಾಡಿ ಮೂರ್ ಗಾಡಿ ಮರ ಬೇಕಾಯ್ತು ಚಪ್ರ ಹಾಕೋಕೆ.
ಹ್ಮ್
ಆಗ ಒಂದ್ ಎಲೆಕ್ಷನ್ ಬತ್ತು, ಆ ಶ್ರೀಕಂಠೇಗೌಡರು ಬಂದ್ರು.
ಹ್ಮ್ ಹ್ಮ್
ಶ್ರೀಕಂಠೇಗೌಡರು ಎಲೆಕ್ಷನ್ ಅಲ್ಲಿ ಓಟ್ ಕೇಳಕ್ ಬಂದ್ರಲ್ಲ, ಅವಾಗ ಅಣ್ಣ ಇವಾಗ ನೀವು ನಮ್ಗೆ ನೂರು ರೂಪಾಯಿ ಕೊಟ್ಬಿಟ್ಟು ಹೊಂಟೈತಿರಿ, ನಾವು ಸರಾಯಿ ತಗೊಂಡ್ ಕುಡ್ಕೊಬಿಡ್ತೀವಿ, ನಮ್ಗೆ ಅದ್ ಬೇಡ ಅಣ್ಣ, ಮದ್ವೆಗೆ ಚಪ್ರ ಹಾಕೋಕ್ ಆಗುದಿಲ್ಲ, ದೇವಸ್ಥಾನ ಮುಂದ್ಗಡೆ ಆ ಹನ್ನೆರಡು ಕಂಬ ಮಾಡ್ಬಿಟ್ಟು ಚಪ್ರ ಹಾಕೊಂಡ್ಬಿಡುವಂಗೆ ಸೀಟು ಕಬ್ಬಣ ತಗೊಟ್ಬಿಡೋಣ, ಆ ಮದ್ವೆಗಳು ನಡೀತಾವ ಇಲ್ಲಿ ಅಂತ ನಾನೇ ಅದ್ನ ಹೇಳುದ್ದು.
ಹ್ಮ್ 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 ಹಾ ಹಾ
ನೀವು ನೂರು ರೂಪಾಯಿ ಕೊಟ್ಬಿಟ್ಟು ಹೊಂಟೈತೀರಿ, ಕುಡ್ಕೊಬಿಡ್ತೀವಿ, ನಮಗ್ ಬೇಡ, ಸೀಟ್ ತಕೊಟ್ಬಿಡಿ ಅಂತಲೇ.
ಹ್ಮ್
ಅವತ್ತಿನ ಕಾಲದಲ್ಲೇ ಇಪ್ಪತ್ತೈದು ಸಾವಿರ ಮೂವತ್ತೈದು ಸಾವಿರ ಕಬ್ಬಣಕ್ಕಾಗಿತ್ತು ಕಬ್ಬಣ ಸೀಟಿಂದ.
ಹ್ಮ್
ಆವಾಗ ಹನ್ನೆರಡು ಕಂಬ ರೆಡಿ ಮಾಡಿಸಿ ನಾಗರಸ ಕೋಟೆಯಿಂದ ಆಚಾರಿ ಕರ್ಕೊಬಂದು ಎಲ್ಲ ರೆಡಿ ಮಾಡಿಸಿ ಅಷ್ಟ್ ಶ್ರೀಕಂಠನವರು ಅಷ್ಟ್ ಕೆಲಸ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ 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 ದೇವಸ್ಥಾನ ಮುಂದುವರೀತು.
ಈಗ ಟೋಟ್ಲು ನಿಮ್ಗೆ ವೆಹಿಕಲ್ಗಳು ಎಷ್ಟಿದೆ ಈಗ ನಿಮ್ದು?
ವೆಹಿಕಲ್ ನಮ್ಗೆ ಇವಾಗ ಎರಡು ಮಾರ್ಬಿಟ್ಟು ಇನ್ನು ನಾಲ್ಕವೆ.
ಹ್ಮ್ ನಾಲ್ಕಿದೆ.
ಹ್ಮ್ ಎಲ್ಲ ಲಗೇಜೆ.
ಏನು ಏನಿದೆ ಈಗ ನಿಮ್ಮ ಹತ್ರ? ಯಾವ ಎಲ್ಲ ಲಗೇಜ್ ಗಾಡಿಗಳೇ ಇದೆ. ಈಗ ಪೂಜೆ ಮಾಡೋಕೆ ನೀವು ತರ್ತೀರಲ್ಲ ಈಗ?
ಆ ಹೌದು, ಆ ಲಗೇಜ್ ಗಾಡಿಗಳು.
ಸರಿ.
ಹ್ಮ್
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಆಂಜನೇಯ ಸ್ವಾಮಿ ನಿಮಗೆ ಆಶೀರ್ವಾದ ನೀಡಲಿ ಅಂತ ಬೇಡ್ಕೊತೀನಿ.